ನಮಸ್ಕಾರ ಸ್ನೇಹಿತರೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. ಬರೀ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅಷ್ಟೇ ಅಲ್ಲ, ಟೋಟಲಿ ಏನ್ ಪಿಂಚಣಿಯನ್ನ ಪಡಿತಾ ಇರ್ತಾರೆ, ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ, ಅದರಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯರು ಕೂಡ ಆಗಿರ್ಲಿ, ಸೊ ಟೋಟಲಿ ನಿಮಗೆ ಪಿಂಚಣಿ ಹಣ ಜಮಾ ಆಗ್ಬೇಕಾಗಿದೆ. ಈ ಜೂನ್ ತಿಂಗಳದು ಕೂಡ ಜಮಾ ಆಗ್ಬೇಕಾಗಿದೆ. ಇಲ್ಲಿ ಏಪ್ರಿಲ್ದು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದೆ, ಇನ್ನು ಹಲವಾರು ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ರಿ. ಅದೇ ರೀತಿಯಾಗಿ Instagram ಅಲ್ಲಿ ಮೆಸೇಜ್ ಕೂಡ ಮಾಡಿದ್ರಿ. ಇನ್ನು ಏಪ್ರಿಲ್, ಮೇ ಮತ್ತೆ ಜೂನ್ ತಿಂಗಳಲ್ಲಿ ಯಾರ್ಯಾರಿಗೆ ಹಣ ಬಂದಿಲ್ಲ, ಅದರಲ್ಲಿ ಏನ್ ಮಾಡ್ಬೇಕು, ಸರ್ಕಾರ ಏನ್ ಮಾಹಿತಿಯನ್ನ ತಿಳಿಸಿದೆ, ಸೊ ಒಂದು ವಿಷಯವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಹಳ ಮುಖ್ಯವಾದಂತದ್ದು. ಯಾಕಂದ್ರೆ ನಿಮ್ಗೆ ಹಣ ಜಮಾ ಆಗ್ತಾ ಇಲ್ಲ ಅಂದ್ರೆ ಇದೇ ಪ್ರಾಬ್ಲಮ್ ಆಗಿರತ್ತೆ. ಆ ಪ್ರಾಬ್ಲಮ್ ಏನು, ಅದಕ್ಕೆ ಸೊಲ್ಯೂಷನ್ ಏನು, ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ತಿಳಿತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ ಪಿಂಚಣಿದಾರರಿಗೆ ಇದು ಒಂದು ಆ, ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ. ಯಾರಿಗೆ ಹೆಚ್ಚಳ ಆಗ್ತಾ ಇದೆ? ಹಿರಿಯರಿಗೆ ಆಗ್ತಾ ಇದೆಯಾ, ಅಂಗವಿಕಲರಿಗೆ ಆಗ್ತಾ ಇದೆಯಾ, ಅಥವಾ ವಿಧವಾ ಮಹಿಳೆಯರಿಗೆ ಆಗ್ತಾ ಇದೆಯಾ? ಈ ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ಗಳು ಕೂಡ ಇದ್ದಿರ್ತಕ್ಕಂಥದ್ದು. ಸೊ ನೀವು ಒಂದ್ ಕೆಲಸ ಮಾಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಯಾವ ಯಾವ ಕಂತುಗಳು ನಿಮ್ಗೆ ಜಮಾ ಆಗಿಲ್ಲ ನೋಡಿ, ಅವು ಜಮಾ ಆಗಿಲ್ಲ ಅಂದ್ರೆ ಬಿಡ್ತವೆ. ಆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ತಿಂಗಳ ಹಣ ಕೂಡ ಆದ್ರೂ ನಿಮ್ಗೆ ಜಮಾ ಆಗತ್ತೆ. ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದೇ ರೀತಿ ಹೊಸ ಹೊಸ ಮುಖ್ಯವಾದ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಪ್ರತಿಯೊಬ್ರು ಕೂಡ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ನೇರವಾಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾವು ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅಷ್ಟೇ ಪಿಂಚಣಿ ಜಮಾ ಆಗೋದಿಲ್ಲ. ಈ ಕಡೆ ಈ ಒಂದು ಆ ವಿಧವಾ ಮಹಿಳೆಯರಿಗೆ, ಈ ಕಡೆ ಅಂಗವಿಕಲರಿಗೆ, ಇನ್ನು ಹಲವಾರು ಜನರಿಗೆ ವಿಧವಾ ಒಂದು ಪಿಂಚಣಿಗಳು ಜಮಾ ಆಗ್ತಾ ಇರ್ತದೆ. ಇಲ್ಲಿ ಪಿಂಚಣಿ ಹೆಚ್ಚಳ ಯಾರಿಗೆ ಆಗಿದೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ತದನಂತರ ನಿಮಗೆ ಏನ್ ಮಾಡ್ಬೇಕು, ನಾವು ಪಿಂಚಣಿ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಅಂತ ಅಂದ್ರೆ ಅದರ ಬಗ್ಗೆ ನಾನು ಮಾಹಿತಿನ ತಿಳಿಸ್ತೀನಿ. ಅದನಂತರ ಕಂಪ್ಲೀಟ್ ಆಗಿ ಪ್ರತಿಯೊಬ್ರು ತಿಳ್ಕೊಳ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಈಗ ಪಿಂಚಣಿ ಸರಿಯಾಗಿ ಜಮಾ ಆಗಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಜಮಾ ಆಗದೇ ಇರ್ಬೋದು, ಹಾಗೂ ಕೂಡ ಆಗ್ಬೋದಲ್ವಾ. ಅದಕ್ಕೋಸ್ಕರ ಈಗಾಗಲೇ ಸಾಕಷ್ಟು ಫಲಾನುಭವಿಗಳಿಗೆ ಆ ರೀತಿ ಆಗಿದೆ. ಅದಕ್ಕೋಸ್ಕರ ನಿಮಗೂ ಕೂಡ ಆ ಒಂದು ಸಂದರ್ಭ ಬರಬಾರ್ದು ಅಂತ ಹೇಳೋದಾದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ಪಿಂಚಣಿ ಯಾರಿಗೆ ಹೆಚ್ಚಳ ಆಗಿದೆ ಅಂದ್ರೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದೆ ಅಂತೆ. ಈಗ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು. ಈಗ ನೋಡಿ, ಆ ನಿಮಗೆ ಒಂದು ಸಾವಿರದ ಐದ್ನೂರು ರೂಪಾಯಿ ಹಣ ಜಮಾ ಆಗ್ತಾ ಇದ್ರೆ ಅದು ಒಂದ್ ಸಾವಿರದ ಎಂಟುನೂರು ರೂಪಾಯಿನೋ ಅಥವಾ ಎರಡು ಸಾವಿರ ರೂಪಾಯಿ ಸಮೀಪ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತದೆ. ಸೊ ಹಾಗಾದ್ರೆ ಈಗ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಯಾಕಂದ್ರೆ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರ ಬೆಳವಣಿಗೆಗಾಗಿ ಆ ಒಂದು ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆ ಇಟ್ಟಿದೆ ಅಂತ ಹೇಳ್ಕೊಳ್ಬಹುದು. ಸೊ ಪಿಂಚಣಿ ಯಾರು ಪಡ್ಕೊಳ್ತಾ ಇದ್ರಿ ವಿಧವಾ ಮಹಿಳೆಯರು, ನಿಮ್ಮ ಎಲ್ಲರ ಖಾತೆಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಆ ಇನ್ನು ಈ ಕಡೆ ಹಿರಿಯರಿಗೂ ಕೂಡ ಹೆಚ್ಚಳ ಆಗ್ಬೇಕಾಗಿತ್ತಲ್ವಾ ಅಂತ ಕೇಳ್ಬೋದು. ಇಲ್ಲ, ಹಿರಿಯರಿಗೆ ಹೆಚ್ಚಳ ಆಗಿಲ್ಲ, ಆಲ್ರೆಡಿ ಈಗ ಇದ್ದಿರ್ತಕ್ಕಂಥದ್ದು. ಈಗ ಈ ಕಡೆ ಅಂಗವಿಕಲರಿಗೆ ನೋಡೋದಾದ್ರೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಪಿಂಚಣಿ ಹೆಚ್ಚಳ ಆಗ್ತಾ ಇರ್ತದೆ. ಈಗ ನೋಡಿ, ಒಬ್ಬರಿಗೆ ಕೈ ಇರ್ಲಿಲ್ಲಪ್ಪ ಅಂದ್ರೆ ಅವ್ರಿಗೆ ಒಂದು ಸಾವಿರದ ಐದ್ನೂರು ರೂಪಾಯಿ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಇನ್ನು ಎರಡು ಕೈಗಳು ಇರೋದಿಲ್ಲ ಒಬ್ಬೊಬ್ಬರಿಗೆ, ಅವರಿಗೆ ಮೂರು ಸಾವಿರ ಹಣ ಜಮಾ ಆಗ್ತಾ ಇರ್ತದೆ. ಹೀಗೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ. ಈ ಕಡೆ ವಿಧವಾ ಮಹಿಳೆಯರಿಗೆ ಇಂದಿನಿಂದ ಹೆಚ್ಚಳ ಆಗಿರ್ಲಿಲ್ಲ, ಈಗ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಈ ಕಡೆ ಹಿರಿಯರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸೊ ಈ ಕಡೆ ಅಂಗವಿಕಲರಿಗಂತೂ ನಿಮ್ಮ ಅಂಗವಿಕಲದ ಆಧಾರದ ಮೇಲೆ ಹೆಚ್ಚಳ ಆಗ್ತದೆ ಅಂತ ನಾನು ಹೇಳಿದ್ದೀನಿ. ಇನ್ನು ಇದರ ಬಗ್ಗೆ ಬಿಡೋಣ. ಈಗ ಮುಖ್ಯವಾಗಿ ಯಾರಿಗೆ ಹಣ ಜಮಾ ಆಗ್ತಾ ಇಲ್ಲ, ನಾವ್ ಏನ್ ಮಾಡ್ಬೇಕು, ಯಾಕೆ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ, ಅದು ಸರ್ಕಾರಕ್ಕೆ ಗೊತ್ತು. ಯಾಕಂದ್ರೆ ಸರ್ಕಾರ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರ್ತಕ್ಕಂಥದ್ದು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಗೊತ್ತಿರತಕ್ಕಂತ ವಿಷಯ. ನಮ್ಮ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ ಪಿಂಚಣಿ ಸರಿಯಾಗಿ ಜಮಾ ಆಗ್ತಾ ಇಲ್ಲ, ಇದಂತೂ ನಿಜ. ಆ, ಈಗ ಐದನೇ ತಾರೀಕು ಪ್ರತಿ ತಿಂಗಳು ಇಲ್ಲಿ ಯಾವುದೇ ಪಕ್ಷ ಬರ್ಲಿ ಈ ಒಂದು ಪಿಂಚಣಿ ಹಣ ಜಮಾ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಇದು ಶಾಶ್ವತ ಯೋಜನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಬಿಜೆಪಿ ಬರ್ಲಿ, ಕಾಂಗ್ರೆಸ್ ಬರ್ಲಿ, ಅಥವಾ ಜೆಡಿಎಸ್ ಪಕ್ಷಲಿ ಅಥವಾ ಇನ್ನಿತರ ಯಾವುದೇ ಪಕ್ಷ ಬಂದಿದ್ರು ಸಹಿತ ಈ ಒಂದು ಪಿಂಚಣಿ ಹಣವನ್ನ ಕೊಡ್ಲೇಬೇಕಾಗತ್ತೆ. ಈ ಗ್ಯಾರಂಟಿ ಯೋಜನೆಗಳು ಶಾಶ್ವತ ಅಲ್ಲ, ತಾತ್ಲ ತಾತ್ಕಾಲಿಕ ಮಾತ್ರ. ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಕೂಡ ಇವು ಇರುತ್ತದೆ. ಮತ್ತೆ ಬಿಜೆಪಿ ಸರ್ಕಾರ ಬಂದ್ರೆ ಅವು ಯಾವ ಯೋಜನೆಗಳನ್ನು ತರ್ತದೆ, ಆ ಒಂದು ಯೋಜನೆಗಳು ಶಾಶ್ವತ ಯೋಜನೆಗಳನ್ನಾಗಿ ಮಾಡಿದ್ದೆ ಆದ್ರೆ ಅವುಗಳು ಇರ್ತವೆ, ಇಲ್ಲಪ್ಪ ಅಂದ್ರೆ ಇರೋದಿಲ್ಲ. ಈಗ ಸದ್ಯಕ್ಕಂತೂ ನಮಗೆ ಆ, ಈಗ ಗ್ಯಾರಂಟಿ ಯೋಜನೆಗಳು ಏನ್ ಪಂಚ ಗ್ಯಾರಂಟಿಗಳಿದಾವಲ್ಲ, ಇವು ಶಾಶ್ವತ ಅಲ್ಲ, ತಾತ್ಲ ತಾತ್ಕಾಲಿಕ. ಈ ಕಡೆ ಪಿಂಚಣಿ ಅಂತೂ ಶಾಶ್ವತ ಆಗಿರತ್ತೆ. ಇದರಲ್ಲಿ ಸಪರೇಟ್ ಆಗಿ ಪ್ರತಿಯೊಬ್ಬರಿಗೂ ಕೂಡ ಯಾರ್ಯಾರು ಪಿಂಚಣಿದಾರರಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡ್ಲೇಬೇಕಾಗತ್ತೆ. ಅದರಲ್ಲಿ ಆ ಗೃಹಲಕ್ಷ್ಮಿಯರು ಕೂಡ ಬರ್ಬೋದು, ಯಾಕಂದ್ರೆ ಮುಖ್ಯಸ್ಥೆಯರು, ಹಿರಿಯ ಮುಖ್ಯಸ್ಥೆಯರು ಕೂಡ ಬರ್ಬೋದು, ಅವ್ರಿಗೂ ಕೂಡ ಹಣ ಜಮಾ ಮಾಡ್ಬೇಕು. ಅಂಗವಿಕಲರು, ಹಿರಿಯರು, ಮುಖ್ಯಸ್ಥೆಯನ್ನು ಬರ್ಬೋದು, ಆಕಿ ಅವ್ರಿಗೂ ಕೂಡ ಹಣ ಜಮಾ ಮಾಡ್ಬೇಕು. ಈ ರೀತಿ ಅಲ್ಲಿ ಯಾರು ಪಿಂಚಣಿಯನ್ನ ಪಡಿತಾ ಇರ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಹಣ ಜಮಾ ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾವುದೇ ಪಕ್ಷ ಬಂದಿದ್ರು ಸಹಿತ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ಜಮಾ ಮಾಡ್ತಕ್ಕಂತಹ ಯೋಜನೆ ಆಗಿದ್ದು, ಸೊ ಇದರಲ್ಲಿ ಸರಿಯಾಗಿ ಐದನೇ ತಾರೀಕು ಅಷ್ಟೇ ಅಲ್ಲ, ಸುಮಾರು ಒಂದೊಂದ್ ತಿಂಗಳು ಎರಡೆರಡು ತಿಂಗಳುಗಳು ಗ್ಯಾಪ್ ಉಳಿತಕ್ಕಂಥದ್ದು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಸಣ್ಣ ಪುಟ್ಟ ಹಣ ಇದ್ದಂತವರಿಗೆ, ಅಂದ್ರೆ ಸಣ್ಣ ಪುಟ್ಟ ಪಿಂಚಣಿ ಜಮಾ ಆದಂತವರಿಗೆ ಅವ್ರಿಗೆ ಜಮಾ ಆಗಿದೆ. ಇನ್ನು ದೊಡ್ಡ ದೊಡ್ಡ ಅಮೌಂಟ್ ಇದ್ದಂತವರಿಗೆ ಸ್ವಲ್ಪ ಒಂದು ರೇಂಜ್ ನಲ್ಲಿ ಅವ್ರಿಗೆ ಹಣ ಜಮಾ ಆಗಿರ್ಲಿಲ್ಲ. ನೀವು ಎಲಿಜಿಬಲ್ ಇದಿರೋ ಇಲ್ವೋ ಅಂತಂದನ್ನ ಸರ್ಕಾರಕ್ಕೆ ನೀವು ಕನ್ಫರ್ಮ್ ಮಾಡ್ಬೇಕಾಗತ್ತ. ಸರ್ಕಾರವೇ ಖುದ್ದಾಗಿ ಹೇಳಿದೆ. ಯಾಕಂದ್ರೆ ಈ ರೀತಿ ಆ ಈಗ ಸಾಕಷ್ಟು ರೂಲ್ಸ್ ಗಳನ್ನ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಂದಿದ್ರು, ಅದೇ ರೀತಿ ಇಲ್ಲಿ ಕೂಡ ತರ್ತಾ ಇದ್ದಾರೆ. ಆದಷ್ಟು ಸರ್ಕಾರ ಈಗ ಎಲಿಜಿಬಲ್ ಇಲ್ದವರಿಗೆ ಹಣ ಕೊಡೋದಿಲ್ಲ, ಯಾಕಂದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಮೊದಲೇ ಹದಗೆಟ್ಟಿರ್ತಕ್ಕಂಥದ್ದು, ಇನ್ನು ಎಲ್ಲರಿಗೂ ಕೊಡ್ತಾ ಹೋದ್ರೆ ನಡೆಯೋದಿಲ್ಲ. ಹಾಗಾಗಿ ನೀವು ಎಲಿಜಿಬಲ್ ಇದ್ರೆ ಮಾತ್ರ ನಿಮ್ಗೆ ಹಣ ಜಮಾ ಆಗತ್ತೆ. ಹಾಗಾದ್ರೆ ನೀವು ಎಲಿಜಿಬಲ್ ಇದಿರಿ ಅಂತಕ್ಕಂಥದ್ದನ್ನ ನೀವು ಕನ್ಫರ್ಮ್ ಸರ್ಕಾರಕ್ಕೆ ತೋರಿಸ್ಕೊಡ್ಬೇಕಾಗತ್ತೆ. ಹಾಗಾದ್ರೆ ಯಾಕೆ ಹೇಗೆ ನಾವು ತೋರಿಸ್ಕೊಡ್ಬೇಕು ಅಂತ ಹೇಳೋದಾದ್ರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನಾನು ಪಿಂಚಣಿದಾರರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡ್ಬೇಕು, ಆಗ ಮಾತ್ರ ನಿಮಗೆ ಕಂಟಿನ್ಯೂಸ್ ಆಗಿ ಹಣ ಬರ್ತಾ ಹೋಗುತ್ತೆ. ನೀವ್ ಏನ್ ಮಾಡ್ಬೇಕು, ಒಂದು ಒಂದು ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ, ಜೀವಿತ ಪ್ರಮಾಣ ಪತ್ರವನ್ನ ಏನ್ ಮಾಡ್ಬೇಕಾಗತ್ತೆ, ನೀವು ಯಾವ ಬ್ಯಾಂಕ್ ನಲ್ಲಿ ಹಣವನ್ನ ಪಡಿತಾ ಇರ್ತೀರಿ ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿದೆ ಆದ್ರೆ ಅವರು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ತಾರೆ.
ವೆರಿಫಿಕೇಶನ್ ಮಾಡ್ಕೊಂಡು ಅದನ್ನ ಮೇಲಧಿಕಾರಿಗಳಿಗೆ ಕಳಿಸ್ತಾರೆ. ತದನಂತರ ನಿಮಗೆ ಪಿಂಚಣಿ ಹಣ ಜಮಾ ಆಗ್ತಾ ಬರ್ತದೆ. ಪ್ರತಿ ತಿಂಗಳು ಎಂದಿನಂತೆ ಜಮಾ ಆಗ್ತಾ ಇರ್ತದಲ್ಲ ಮೊದಲು, ಅದೇ ರೀತಿ ಪ್ರತಿ ತಿಂಗಳು ಕೂಡ ಜಮಾ ಆಗ್ತಾ ಬರ್ತದೆ. ಈ ಹಿಂದಿನ ಪಿಂಚಗಳು ಪಿಂಚಣಿ ಪೆಂಡಿಂಗ್ ಉಳಿದಿರಬಹುದು, ಆದ್ರೆ ಮುಂದಿನ ದಿನಗಳಲ್ಲಿ ಇರ್ತಕ್ಕಂತಹ ಪಿಂಚಣಿ ಕಂಟಿನ್ಯೂಸ್ ಆಗಿ ಜಮಾ ಆಗುತ್ತೆ. ಅದಕ್ಕೆ ಪ್ರತಿಯೊಬ್ರು ಕೂಡ ಮಿಸ್ ಮಾಡದೆ ಅದನ್ನ ಕೆಲಸವನ್ನ ಮಾಡ್ಕೊಳ್ಳಿ. ಸೊ ಇದ್ರ ಬಗ್ಗೆ ಇಷ್ಟೊಂದು ಅಪ್ಡೇಟ್ ಇತ್ತು ತಿಳಿಸಿದ್ರೆ. ಇನ್ನು ಇದನ್ನ ಹೊರತುಪಡಿಸಾಗಿ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ನಮ್ ಜೊತೆ ನೀವು ಕಾಂಟ್ಯಾಕ್ಟ್ ಆಗಿ ಕಂಟಿನ್ಯೂ ಆಗಿ ಕಾಂಟ್ಯಾಕ್ಟ್ ಆಗಿ ಇರಬೇಕಂದ್ರೆ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ಕಂಟಿ ಖಂಡಿತ ರಿಪ್ಲೈ ಕೊಡ್ತೀನಿ. ಏನ್ ಕ್ವಶನ್ ಇದ್ರು ಅದು ಸಹಿತ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಇಷ್ಟು ಅಪ್ಡೇಟ್ ಇದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.